ಅಂತಾರಾಷ್ಟ್ರೀಯ ಖ್ಯಾತಿಯ ಪೀಪಲ್ಸ್ ಎಜುಕೇಷನ್ ಸೊಸೈಟಿಯು Dr. M ವೆಂಕಟಸ್ವಾಮಿ ರವರಿಗೆ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ ಪ್ರಶಸ್ತಿ ಪಡೆದಿರುವ Dr. M ವೆಂಕಟಸ್ವಾಮಿ ರವರನ್ನು ತವರು ಜಿಲ್ಲೆ ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಅದ್ದೂರಿ ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ದಲಿತ ಚಳವಳಿಯ 50 ವರ್ಷಗಳ ಸಂಭ್ರಮ ಅವಲೋಕನ ಗೋಷ್ಠಿಯನ್ನು ಸಹ ನಡೆಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಕೋಲಾರ ಜಿಲ್ಲೆಯ ಮಾಜಿ ಎಂಪಿ ಎಸ್ ಮುನಿಸ್ವಾಮಿ ರವರು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ದಸಂಸ ರಾಜ್ಯ ಸಂಯೋಜಕರಾದ ಡಾಕ್ಟರ್ ಅಶ್ವಥ್ ಅಂತಜ ರವರು ಆಶಯ ಭಾಷಣವನ್ನು ಮಾಡಿದರು. Ssd ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಜೆಸಿ ವೆಂಕಟರಮಣಪ್ಪ ಸಂವಿಧಾನ ಪೀಠಿಕೆ ಪಠಿಸಿದರು. ಕಲಾವಿದರಾದ ರವಿಚಂದ್ರನ್ ಭೀಮ ಗೀತೆಯನ್ನು ಹಾಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರಾದ ಕೆಎಸ್ ಗಣೇಶ್ ರವರ ಹುಟ್ಟು ಹಬ್ಬಕ್ಕೆ ಶುಭಾಶಯ ಕೋರಲಾಯಿತು. ದಲಿತ ಚಳವಳಿಯ ಹಿರಿಯ ಮುಖಂಡರಾದ ಟಿ ವಿಜಯಕುಮಾರ್, ಬಂಗವಾದಿ ನಾರಾಯಣಪ್ಪ, ಪ್ರಗತಿಪರ ಚಿಂತಕರಾದ ಡಾಕ್ಟರ್ ಶಿವಪ್ಪ ಅರಿವು, ಡಿಪಿಎಸ್ ಮುನಿರಾಜು, ನರಸಾಪುರ ನಾರಾಯಣಸ್ವಾಮಿ, ಬೆಳಮಾರ್ನಲ್ಲಿ ಆನಂದ್, ಕೋಲಾರ ಸಮಾಜ ಕಲ್ಯಾಣ ಜಂಟಿ ನಿರ್ದೇಶಕರಾದ ಶ್ರೀನಿವಾಸನ್, Ssd ಜಿಲ್ಲಾ ಅಧ್ಯಕ್ಷ ಗುಟ್ಟಳ್ಳಿ ಶ್ರೀನಿವಾಸ್, ರಾಜೇಶ್ವರಿ ಮುಂತಾದ ಅನೇಕ ಮುಖಂಡರುಗಳು, ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಗರದ ಪ್ರಮುಖ ಬೀದಿಗಳಲ್ಲಿ ಭೀಮರಥವನ್ನು ಮೆರವಣಿಗೆಯಲ್ಲಿ ಕರೆತರಲಾಯಿತು. Kittandur Venkatram, Punch TV news, Kolar.
ಆಡಳಿತ ಮಂಡಳಿಯ ಸದಸ್ಯರಿಗೆ ಒಬ್ಬನಿಗೆ ಇಂಥ ಮೊದಲನೇ ಪ್ರಶಸ್ತಿ ಬರ್ತಾ ಇದೆ ಅಂತ ಹೇಳಿದ್ರೆ ಅದು PSಗೆ ಬಹಳ ದೊಡ್ಡ ಹೆಮ್ಮೆ ಅಂತ ಹೇಳಿ ಎಲ್ಲರೂ ಕೂಡ ಜೋರು ಚಪ್ಪಾಳೆ, ಜೋರು ಸಿಳ್ಳೆ, ಕೇಕ್ ಕೇಕೆ ಹಾಕಿ ಅಭಿನಂದಿಸಿದ್ದನ್ನ ತಾವು ನೀವು ನೋಡ್ತಾ ಇದ್ದೀರಿ. ನಾನು ಅಂದ್ಕೊಂಡಿರ್ಲಿಲ್ಲ ರಾಧಾಕೃಷ್ಣರು ಮುಂದಿನ ಉಪರಾಷ್ಟ್ರಪತಿ ಆಗ್ತಾರಂತ. ಅವರು ಅಂದ್ಕೊಂಡಿರ್ಲಿಲ್ಲ, ನಾವು ಅಂದ್ಕೊಂಡಿರ್ಲಿಲ್ಲ. ಅವ್ರ ಕೈಯಾರೆ ಆ ಪ್ರಶಸ್ತಿ ಕೊಡುವಾಗ ಅವರು ವೆಂಕಟಸ್ವಾಮಿಯವರೇ ಚೆನ್ನಾಗಿದ್ದೀರಾ ಅಂತೇಳಿ ಕನ್ನಡದಲ್ಲಿ ಮಾತಾಡಿದ್ರು. ಅವರು ಕನ್ನಡದಲ್ಲಿ ಮಾತಾಡಿ ನನಗೆ ಪ್ರಶಸ್ತಿ ಕೊಟ್ಟರು. ಆ ಭಾವನೆ, ಆ ಸ್ಪಂದನೆ, ಅದರ ಪಕ್ಕದಲ್ಲಿ ನಮ್ಮ ಚೇರ್ಮನ್ ರಾಮದಾಸ್ ಅತ್ವಾಲೆ ಅವರು ನನ್ನನ್ನು ಪರಿಚಯ ಮಾಡಿ ಇಂಥ ಒಬ್ಬ ಹೋರಾಟಗಾರ ನಿಮ್ಮ ಜೊತೆಗೆ ಅದನ್ನ ದಕ್ಷಿಣ ಭಾರತದವರು ಅಂತೇಳಿ ಅನೌನ್ಸ್ ಮಾಡಿದಾಗ ಪ್ರಶಸ್ತಿ ಕೊಟ್ಟಂತ ಮುಂದಿನ ಉಪರಾಷ್ಟ್ರಪತಿ, ಅದಾದ್ಮೇಲೆ ರಾಷ್ಟ್ರಪತಿ ಆಗುವಂಥದ್ದು ಅಂತವರ ಕೈಯಲ್ಲಿ ಈ ಪ್ರಶಸ್ತಿ ಸ್ವೀಕರಿಸಿದ ಆ ಕ್ಷಣ, ಆ ಧನ್ಯತೆ ಬಹುಶಃ ನನ್ನ ಜೀವನದಲ್ಲಿ ಭಾರತ ರತ್ನ ಪ್ರಶಸ್ತಿ ಕೊಟ್ಟರು ಕೂಡ ಆ ಧನ್ಯತೆ ಬರ್ತಾ ಇರಲಿಲ್ಲ. ಭಾರತ ರತ್ನ ಪ್ರಶಸ್ತಿ ಪಡೆದಷ್ಟೇ ಹೆಮ್ಮೆ ನನಗೆ ಆ ಕ್ಷಣಕ್ಕೆ ಸಂತೋಷ ಉಂಟಾಯಿತು. ಇಂಥ ಸಂದರ್ಭದಲ್ಲಿ ಇದನ್ನ ಫ್ಲ್ಯಾಶ್ ನ್ಯೂಸ್ ಇಡೀ ದೇಶಕ್ಕೆ ಹೋಯ್ತು. ಹೋದಾಗ ಬೆಂಗಳೂರಲ್ಲಿರ್ತಕ್ಕಂಥ ದಕ್ಷಿಣ ಭಾರತದ ವಿವಿಧ ರಾಜ್ಯಗಳಲ್ಲಿ ನನಗೆ ಸನ್ಮಾನ ಮಾಡಬೇಕು, ಈ ಪ್ರಶಸ್ತಿ ಸಿಕ್ಕಿದೆ ಅಂತೇಳಿ, ಭಾರತ ರತ್ನ ಸಿಕ್ಕಿದೆ ಅಂತೇಳಿ ಅದನ್ನ ಅವರೆಲ್ಲರೂ ಭಾವಿಸಿ ನನಗೆ ಸನ್ಮಾನ ಮಾಡುವಾಗ ಮೊಟ್ಟ ಮೊದಲನೇದಾಗಿ ಬೆಂಗಳೂರಲ್ಲಿ ಗಾಂಧಿ ಭವನದಲ್ಲಿ ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟ, ಸಮತಾ ಸೈನಿಕ ದಳದವರಲ್ಲ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದವರಲ್ಲ, ದಲಿತ ಸಂಘಟನೆಗಳ ಅನೇಕ ಮುಖಂಡರುಗಳು ಕೃಷ್ಣಪ್ಪ ಅನ್ನೋದಕ್ಕೆ ಸಾಕ್ಷಿಯಾಗಿದ್ದು ಅವರು ಸನ್ಮಾನ ಮಾಡಿದ್ರು. ಇಲ್ಲೇ ಮುಂದೆ ಕೂತಿರ್ತಕ್ಕಂಥ ನಮ್ಮ ನಾಗರತ್ನ ಮತ್ತು ರತ್ನಮ್ಮ ಬೆಳ್ಳಿ ಕಿರೀಟ, ಬೆಳ್ಳಿ ಗದೆ ಕೊಟ್ಟರು. ನನಗೆ ಯಾವ ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ಪಾಪ ಸ್ಲಮ್ಗಳಿಗಾಗಿ ಕೆಲಸ ಮಾಡೋ ಜನ ಅವರು, ಆರ್ಫನೇಜ್ಗಳನ್ನ ರನ್ ಮಾಡ್ತಕ್ಕಂಥವ್ರು. ನನಗೆ ಆ ಜ್ಞಾಪಕ ಬಂತು. ನಾನು ಬೆಂಗಳೂರಿಗೆ ಬಂದ ತಕ್ಷಣ ಮುಂಬೈಯಿಂದ ಮನೆಗೆ ಬಂದು ಇಬ್ಬರು ಮೂವರು ಗಿಫ್ಟ್ಗಳು ಕೊಟ್ಟರು. ಎರಡು ಗಿಫ್ಟ್ ಕೊಟ್ಟರು. ಅವು ಎರಡೂ ಕೂಡ ಪೆನ್ನೆ. ಒಂದು ಪೆನ್ನು ಜೀಸಸ್ ಲವ್ಸ್ you ಅಂತೇಳಿ ಈ ಪೆನ್ನು, ಇನ್ನೊಂದು ಪೆನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಭಾವಚಿತ್ರ ಮತ್ತು ಸಂವಿಧಾನದ ಅಶೋಕ್ ಚಕ್ರ, ಇವೆರಡೂ ಕೂಡ ಕೊಟ್ಟರು. ನಾನು ಅವಾಗ ಯೋಚನೆ ಮಾಡಿದೆ, ಅಲ್ಲೂ ಕೂಡ ಹೇಳಿದೆ, ನಾನು ಕೊಡುವಂತ ಗಿಫ್ಟ್ಗಳು, ಈ ಅಭಿನಂದನೆ ಗಿಫ್ಟ್ಗಳಲ್ಲಿ ನಾನು ಬಹಳ ಮುಖ್ಯ ಅನಿಸಿದ್ದು ಈ ಎರಡು ಪೆನ್ನುಗಳು ಕೊಟ್ಟಿದ್ದೀನಲ್ಲ, ದಲಿತ ಚಳವಳಿಯ ಮುನ್ನುಡಿಯನ್ನ ಬರೆಯೋದಕ್ಕಿಂತ ಪೆನ್ನುಗಳೇ ಬೇಕು ಅಂತೇಳಿ ಬಹಳ ದೊಡ್ಡ ಚಿಂತನೆ ಕಾಡ್ತೀನಿ. ದಲಿತ ಚಳವಳಿಯನ್ನ ಮೆಲುಕಾಕ್ತಕ್ಕಂಥ, ಅವಲೋಕನ ಮಾಡ್ತಕ್ಕಂಥದ್ದು review of Dalit movement, review of Dalit movement. ಇವತ್ತು ದೇಶದಲ್ಲಿ ಏನೆಲ್ಲ ನೋಡ್ತಾ ಇದೀವಿ, ಏನೆಲ್ಲ ನೋಡ್ತಾ ಇದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭೀಮ ಗರ್ಜನೆ ಜ್ಞಾಪಕ ಬರ್ಬೇಕೆಲ್ರಿಗೂ ಕೂಡ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪರಿನಿರ್ವಾಣ ಆಗೋಕ್ ಮೊದಲು 21 ವರ್ಷ, 1935 ಅಕ್ಟೋಬರ್ 13ನೇ ತಾರೀಕು ಒಂದು ಸಿಂಹ ಗರ್ಜನೆಯನ್ನ ಮಾಡಿದ್ರು ಇಯೋಲಾದಲ್ಲಿ, ನಾಸಿಕ್ ಜಿಲ್ಲೆಯ ಇಯೋಲಾದಲ್ಲಿ. ಒಂದು ಧರ್ಮದ ವಿಚಾರ ಸಂಕೀರ್ಣದಲ್ಲಿ ಸಭೆಯಲ್ಲಿ ಅವರು ಮಹಾಪರಿನಿರ್ವಾಣ ಆಗೋಕ್ ಮೊದಲು 21 ವರ್ಷದ ಹಿಂದೆ 1956 ಅಕ್ಟೋಬರ್ 14ನೇ ತಾರೀಕು ದೀಕ್ಷೆ ಪಡೆದಂತ ದಿನಕ್ಕೆ ಮೊದಲು ಒಂದು ಗರ್ಜನೆ, ಮಹಾಗರ್ಜನೆ, ಅದೇ ಭೀಮ ಗರ್ಜನೆ. ನಾನು ಹಿಂದೂವಾಗಿ ಹುಟ್ಟಿದ್ದೀನಿ, ಹಿಂದೂವಾಗಿ ಸಾಯಲ್ಲ ಅಂತ ಹೇಳಿರ್ತಕ್ಕಂಥ ಮಹಾಗರ್ಜನೆ, ಭೀಮ ಗರ್ಜನೆ ಎಷ್ಟು ಜನ ದಲಿತ ಚಳುವಳಿಗಾರರನ್ನ ಇವತ್ತು ಕಾಡ್ತಾ ಇದೆ. ನಾವು ಹರಿಜನರಾಗೇ ಸಾಯ್ತೀವಿ, ಸ್ಮಶಾನ ಸೇರ್ತೀವಿ ಹೇಳ್ದಂತ ಇವತ್ತು ಕೂಡ ನಾವು ಅದೇ ದಾರಿಯಲ್ಲಿ ಇರ್ತಕ್ಕಂಥ ಈ ಎಷ್ಟು ದಿವಸ ನೀವು ಇನ್ನು 50 ವರ್ಷ ಚಳುವಳಿ ಮಾಡಿದ್ರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ಟ್ರ್ಯಾಕ್ಗೆ ಬರಲೇ ಇಲ್ಲ. ಇದೇ ಕೋಲಾರ ಜಿಲ್ಲೆಯಲ್ಲಿ ಒಬ್ಬ ದಲಿತ ಜನಪ್ರತಿನಿಧಿಯನ್ನ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿದ್ದಂತವನ್ನ ಬರ್ಬರವಾಗಿ ಕೊಲೆ ಮಾಡಿದಂತ ಸಂದರ್ಭದಲ್ಲಿ ದಲಿತ ಚಳುವಳಿಗಾರರು ಬಾಯೇ ಬಿಚ್ಚಲಿಲ್ಲ, ಬಾಯೇ ಬಿಚ್ಚಲಿಲ್ಲ. ಮೌನಕ್ಕೆ ಯಾಕೆ ಶರಣಾದರು? ಇದು ಅವಲೋಕನ. ಇದನ್ನು ನಾವು ರಿವ್ಯೂ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಎಂತೆಂಥ ದುರಂತಗಳಿದ್ದಾವೆ. ಇದೇ ದಲಿತ ನಾಯಕರು ಕೊಲೆ ಆಗಲ್ಲ ಅನ್ನೋದಕ್ಕೆ ಏನಾದ್ರೂ ನಿಮ್ಮ ಹತ್ರ ಸಾಕ್ಷಿ ಇದೆಯಾ? ಪುರಾವೆ ಇದೆಯಾ? ಸೊ ಇಂಥ ಮೆಲುಕಾಗ್ತಕ್ಕಂಥ ಚಳುವಳಿಗೆ ದಲಿತ ಚಳುವಳಿಯಿಂದ ಪ್ರಭಾವಿತರಾಗಿ ಇವತ್ತು ದಲಿತ ಚಿಂತಕರಾಗಿ ವಿವಿಧ ಕ್ಷೇತ್ರಗಳಲ್ಲಿ ಗಣೇಶ್ ಅವರಿದ್ದಾರೆ. ಮಾಧ್ಯಮ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿರೋ ಕೋಲಾರ ಜಿಲ್ಲೆಯಲ್ಲಿ ಇದ್ದುಕೊಂಡು ಒಂದು ಮಾಧ್ಯಮದ ಸಂಘಟನೆಯ ಜಿಲ್ಲಾಧ್ಯಕ್ಷ ಆಗ್ತಾರೆ, ರಾಜ್ಯ ಮಟ್ಟದ ಪದಾಧಿಕಾರಿ ಆಗ್ತಾರೆ ಅಂತ ಅದಕ್ಕಿಂತ ಬಹಳ ದೊಡ್ಡ ಸಾಧನೆ ಬೇರೆ ಯಾವುದಿದೆ? ಇದು ದಲಿತ ಚಳವಳಿ ಕೊಟ್ಟಿರ್ತಕ್ಕಂಥ ಬಳುವಳಿ ಅದು.
ನಮ್ಮ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲ ಅಂದಿದ್ರೆ ನಾವು ಮೈಕ್ ಎತ್ಕೊಂಡು ಇಷ್ಟೊಂದು ಸ್ವತಂತ್ರವಾಗಿ ಮಾತಾಡೋಕ್ಕೆ ಅವಕಾಶನೇ ಸಿಗ್ತಾ ಇರಲಿಲ್ಲ. ಎಷ್ಟೊಂದು ಜನ ಹೋರಾಟಗಾರರು ನಾವು ನೋಡಿದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಿಟ್ಟಿರ್ತಕ್ಕಂಥ ಆಸ್ತಿ ಅಂದ್ರೆ ನಾವೆಲ್ಲರೂ ಆಸ್ತಿನೇ. ಅವ್ರು ಕಟ್ಕೊಂಡ್ಬಂದಿರ್ತಕ್ಕಂಥ ಹೋರಾಟ ಏನಿದೆ, ಅವ್ರು ನೋಡ್ಸಿರ್ತಕ್ಕಂಥ ದಾರಿ ಏನಿದೆ, ಅವ್ರು ಕಟ್ಟಿಬಿಟ್ಟಿರ್ತಕ್ಕಂಥ ರಥ ಏನಿದೆ, ಅದನ್ನ ನಾವೆಲ್ಲರೂ ಒಗ್ಗಟ್ಟಾಗಿ ಒಳ್ಳೆ ರೀತಿಯಲ್ಲಿ ನಮ್ಮ ಜನಕ್ಕೆ ಅನುಕೂಲ ಆಗಂತ ರೀತಿಯಲ್ಲಿ ಅದನ್ನ ಎಳ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅವ್ರಿಗೆ ಸ್ವಂತ ಏನು ಅವ್ರದ್ದು ಏನು ಆಸೆಗಳಿಲ್ಲ ಅನ್ಸುತ್ತೆ. ಅವ್ರ ಆಸೆಗಳೆಲ್ಲ ಏನಂದ್ರೆ ನಮ್ಮ ಲೀಡರ್ಗಳು ದೊಡ್ಡವರಾಗಬೇಕು, ನಮ್ಮಲ್ಲಿ ಮುಖಂಡರುಗಳು ಏನು ಕಾರ್ಯಕರ್ತರಿದ್ದಾರೆ, ಇವ್ರಿಗೆ ಏನು ಪ್ರತಿನಿತ್ಯ ಸಮಸ್ಯೆಗಳು ಬರುತ್ತೆ, ಆ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು. ಆ ಬಗೆಹರಿಸಂತ ನಿಟ್ಟಿನಲ್ಲಿ ನಮಗೆ ಆ ಭಗವಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಒಳ್ಳೆ ಶಕ್ತಿ ಕೊಡ್ಲಿ, ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊಂತಾರೆ ವಿನಾ ಬೇರೆ ಇನ್ನೇನು ಅವರು ಕೇಳ್ಕೊಳ್ಳಲ್ಲ. ಸದಾ ನಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ವೆಂಕಟರಮಣ್ಣವರು ಇವತ್ತೇನು ಅಭಿನಂದನೆ ಮಾಡ್ತಾ ಇದ್ರೆ ಅದು ನಿಜಕ್ಕೂ ಅವರ ಇನ್ನೂ ದೊಡ್ಡ ದೊಡ್ಡ ಪ್ರಶಸ್ತಿಗಳನ್ನ ಲಭಿಸಂತ ರೀತಿಯಲ್ಲಿ ಒಳ್ಳೇದ್ ಮಾಡ್ಲಿ. ನಾವೆಲ್ಲರೂ ಕಷ್ಟಪಡೋಣ. ಇವತ್ತೇನು ವೆಂಕಟರಮಣ್ಣವರ ಅಭಿನಂದನಾ ಸಮಾರಂಭನ ಏನು ಇಟ್ಕೊಂಡಿದ್ದೀರಿ, ಇದು ಪ್ರತಿ ಊರುಗಳಲ್ಲೂ ಪ್ರತಿ ಕೇರಿಗಳಲ್ಲೂ ನಮಗಿಂತ ಪ್ರಶಸ್ತಿ ನಮ್ಮ ಸೌತ್ ಇಂಡಿಯಲ್ಲಿ ಒಬ್ಬರಿಗೆ ಸಿಕ್ಕಿರ್ತಕ್ಕಂಥದ್ದು. ಅದು ನಮ್ಮ ಉಪರಾಷ್ಟ್ರಪತಿ ಅಭ್ಯರ್ಥಿಯಾದಂಥ ರಾಧಾಕೃಷ್ಣ ಅವರು, ಮಹಾರಾಷ್ಟ್ರದ ರಾಜ್ಯಪಾಲರು ಇದ್ದಾರೆ, ಅವರೇ ಕರೆದು ಕನ್ನಡದಲ್ಲಿ ಮಾತಾಡಿ ವೆಂಕಟರಮಣ್ಣನ ಚೆನ್ನಾಗಿದ್ದೀರಾ ಅಂತ ಹೇಳಿ, ಯಾಕಂದ್ರೆ ಅವ್ರಿಗೆ ಗೊತ್ತು, ಕನ್ನಡದಲ್ಲಿ ಮಾತಾಡಿ ಚೆನ್ನಾಗಿದ್ದೀರಾ ಅಂತ ಹೇಳಿ ಅವ್ರನ್ನ ಇವತ್ತು ಅಭಿನಂದನೆ ಸಲ್ಲಿಸಿ ಅವ್ರಿಗೆ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥದ್ದು. ನಮಗೆಲ್ಲರಿಗೂ ಆ ಪ್ರಶಸ್ತಿ ಸಿಕ್ಕದಷ್ಟೇ ಆನಂದ ಆಗುತ್ತೆ. ಆ ಭಗವಂತ ವೆಂಕಟಸ್ವಾಮಣ್ಣನಿಗೆ ಒಳ್ಳೆ ಆಯುಷ್ ಆರೋಗ್ಯ ಕೊಡ್ಲಿ. ನಮ್ಮ ನಿಮ್ಮೆಲ್ಲರ ಕಷ್ಟ ಸುಖಗಳಿಗೆ ಸ್ಪಂದಿಸ್ಕೊಂಡು ನಮ್ಮ ಜೊತೆಯಲ್ಲೇ ಇದ್ದು ಮುಂದಿನ ದಿನಗಳಲ್ಲಿ ರಾಜ್ಯಸಭಾ ಮೆಂಬರ್ ಆಗಬೇಕು, ಮತ್ತೆ MLC ಆಗಬೇಕು. MLC ಆಗಿ ನಮ್ಮ ಕೂಗು ಏನಿದೆ ಆ ಕೂಗನ್ನ ಅಲ್ಲಿ ಮುಟ್ಸಂತ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಅವ್ರ ಆಶೀರ್ವಾದ ನಿಮ್ಮ ಮೇಲೆ ಇರಬೇಕು, ನಮ್ಮ ಮೇಲೆ ಇರಬೇಕು ಅಂತೇಳಿ.
1975-76ರ ಸಾಲಿನಲ್ಲಿ ನಾವೆಲ್ಲ ಮಿಡ್ಲ್ ಸ್ಕೂಲ್ ಓದ್ತಾ ಇದ್ವಿ ಅಂತ ಕಾಣಿಸ್ತದೆ. ಅವಾಗ ಯಾರೋ ಅಂದ್ಕೊಳ್ತಾ ಇದ್ರು, ಮುನಿವೆಂಕಟಪ್ಪ ಅನ್ನೋ ವಿದ್ಯಾರ್ಥಿ SLCಯಲ್ಲಿ ಪಾಸಾದ ಕಾರಣಕ್ಕಾಗಿ ಅಲ್ಲಿನ ಮೇಲ್ಜಾತಿಗಳು ಅವನನ್ನು ಕೊಲೆ ಮಾಡ್ತಾರೆ. ಆ ಒಂದು ಕೊಲೆ ಪ್ರಕರಣವನ್ನ ಪ್ರಪ್ರಥಮವಾಗಿ ದಲಿತ ಚಳವಳಿ ಹುಟ್ಟಿರ್ಲಿಲ್ಲ, ಆಗ ದಲಿತ ಚಳವಳಿ ಪ್ರಾರಂಭನೇ ಆಗಿರಲಿಲ್ಲ. ಅಂತ ಕಾಲಘಟ್ಟದಲ್ಲಿ ಕಾಲೇಜ್ ವಿದ್ಯಾರ್ಥಿ ಆದಂತಹ ನಮ್ಮ ಎಂ ವೆಂಕಟಸ್ವಾಮಿ ಅವರು ಆ ವಿಚಾರವನ್ನ ಬಳಕೆಗೆ ತಂದು ಅದರ ವಿರುದ್ಧ ಹೋರಾಟ ಮಾಡಿ, ಆ ಜಾತಿವಾದಿಗಳ ವಿರುದ್ಧ ಹೋರಾಟ ಮಾಡಿ ನ್ಯಾಯ ಕೊಡಿಸೋದ್ರಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೊಸ ಸಂಚಲನವನ್ನು ಉಂಟು ಮಾಡಿದಂತಹ ಕೀರ್ತಿ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರು. ಯಾಕೆ ನಾನು ಮಾತು ಹೇಳ್ತಿದ್ದೆ ಅಂತಂದ್ರೆ, ದಲಿತ ಚಳವಳಿ ಆಗಿನ ಕಾಲಘಟ್ಟದಲ್ಲಿ ಭೂಸಾ ಪ್ರಕರಣ ಇರ್ಬೋದು, ಮುನಿವೆಂಕಟಪ್ಪನ ಕೊಲೆ ಇರ್ಬೋದು, ಅಥವಾ ಅನೇಕ ಅಸ್ಪೃಶ್ಯರ ಮೇಲೆ, ಹಿಂದುಳಿದವರ ಮೇಲೆ, ಬಡವರ ಮೇಲೆ ನಡೀತಕ್ಕಂಥ ಶೋಷಣೆಗಳ ವಿರುದ್ಧ ಹೋರಾಟಕ್ಕೆ ಲೇಖಕರ ಬರವಣಿಗೆಗಳಿರ್ಬೋದು, ಹೋರಾಟ ಇರ್ಬೋದು, ಅದರ ಮುಂಚೂಣಿಯಲ್ಲೇ ಇದ್ದಂಥ ಎಂ ವೆಂಕಟಸ್ವಾಮಿ ಅವರು, ಅವರ ಅವತ್ತು 21 ವರ್ಷದ ವಯಸ್ಸು. ಆ 21 ವರ್ಷದ ವಯಸ್ಸಲ್ಲಿ ಆ ಹೋರಾಟದ ಕಿಚ್ಚು ಅವ್ರಿಗೆ ಹೆಂಗ್ ಬಂದಿದೆ ಅಂತಂದ್ರೆ, ಬಹುಶಃ ಅಂಬೇಡ್ಕರ್ ಅವರ ಅಂಶಗಳು ಅವರಲ್ಲಿ ಇರೋದಕ್ಕೆ ಸಾಕ್ಷಿ ಆಗ್ತದೆ. ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹುಶಃ ಈ ದೇಶದ ಸಂವಿಧಾನ ಕೊಡದೆ ಹೋಗಿದ್ರೆ ನಾವು ಈ ಸ್ಟೇಜ್ ಮೇಲೆ ಬರಕ್ಕಾಗ್ತಾ ಇರಲಿಲ್ಲ, ನಾವು ನೀವು ಕೂತು ಮಾತಾಡೋಕ್ಕೂ ಸಹ ಆಗ್ತಾ ಇರಲಿಲ್ಲ ಅಂತ ಪರಿಸ್ಥಿತಿ ಈ ದೇಶದಲ್ಲಿ ಇತ್ತು. ಇಷ್ಟೊಂದು ಸ್ಥಿತಿ, ಇಷ್ಟೊಂದು ಹೋರಾಟದ ಒಂದು ಗಟ್ಟಿತನ, ಇಷ್ಟೊಂದು ಹೋರಾಟದ ಒಂದು ಕಮಿಟ್ಮೆಂಟ್ ಯಾರಿಗಾದ್ರೂ ಇದೆ ಅನ್ನೋದಾದ್ರೆ ಅದು ಎಂ ವೆಂಕಟಸ್ವಾಮಿ ಅವರಿಗೆ. ಆ ವೆಂಕಟಸ್ವಾಮಿ ಅವ್ರಿಗೆ ಯಾಕೆ ಇದು ಬಂದಿದೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂಶಗಳು ಅವರಲ್ಲಿ ಇರೋ ಕಾರಣಕ್ಕಾಗಿ ಬಂದಿದೆ ಅಂತ ನಮ್ಗೆ ಅನಿಸ್ತಾ ಇದೆ. ಅದರಿಂದ ಅವರು ಒಂದು ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಒಂದು ಅಂಬೇಡ್ಕರ್ ಅವರ ನಂತರ ಇವತ್ತು ಅಂಬೇಡ್ಕರ್ ಅವರನ್ನ ವೆಂಕಟಸ್ವಾಮಿ ಅವ್ರನ್ನ ನಾವು ಕಾಣಬೇಕಾಗ್ತದೆ.